ಮದ್ದೂರು ಪಟ್ಟಣದ ಟಿಎಪಿಸಿಎಂಎಸ್ ಹತ್ತಿರ ಇರುವ ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿ ಅವರ ಪ್ರತಿಮೆಗೆ ಭಾರತದ ಸಂವಿಧಾನ ರಕ್ಷಣಾ ಸಮಿತಿ ಮದ್ದೂರು ವತಿಯಿಂದ ಇಂದು ರೈತ ಚೇತನ ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದರು. ರೈತ ಮುಖಂಡ ನಾಗರಾಜು, ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘವನ್ನ ಕಟ್ಟುವ ಮೂಲಕ ರೈತರಿಗೆ ಬೆನ್ನೆಲುಬಾಗಿ ನಿಂತ ಮಹಾನ್ ಚೇತನ ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿ ಅವರು. ಇವರು ಸರ್ಕಾರದ ಅಧಿಕಾರಿಗಳು ರೈತರ ಸಾಲ ವಸೂಲಾತಿ ಸಂದರ್ಭದಲ್ಲಿ ಸಾಲ ಕಟ್ಟದೇ ಇರುವಾಗ ಮನೆಯನ್ನ ಜಪ್ತಿ ಮಾಡದಂತೆ ಸಂವಿಧಾನಬದ್ಧವಾಗಿ ಕಾನೂನು ಹೋರಾಟ ರೂಪಿಸಿದವರು. ಅಧಿಕಾರಿಗಳು ರೈತರ ಜಪ್ತಿ ಮಾಡಿದಂತೆ ಊರುಗಳಲ್ಲಿ ರೈತ ಸಂಘದ ಬೋರ್ಡ್ ಹಾಕಿಸಿ ರೈತರ ಅನುಮತಿ ಇಲ್ಲದೆ ಊರಿಗೆ ಪ್ರವೇಶವಿಲ್ಲ, ಸೋಮವಾರ ರೈತರಿಗೆ ರಜಾ ದಿನ ಅಂತ ಸವಾಲ್ ಹಾಕಿದ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು. ಹಾಗಾಗಿ ಈ ದಿನ ಅವರ ಜನ್ಮದಿನ ಆಚರಣೆ ಮಾಡ್ತಾ ಇರೋದು ನಮ್ಮ ಕರ್ತವ್ಯವಾಗಿದೆ ಎಂದು ತಿಳಿಸಿದರು.
ಚಳುವಳಿ ಇಡೀ ಪ್ರಪಂಚದ ಯಾರೂ ಮಾಡದೇ ಇರುವಂಥ ಚಳುವಳಿನ ಮಾಡ್ಕೊಂಡು ಸಾಹಸ ವ್ಯವಸ್ಥೆ ಮಾಡ್ಕೊಂಡ್ಬಂದ್ರು. ಸತ್ಯ ಹೇಳಬೇಕು ಅಂತಂದರೆ, ಸಾಮಾನ್ಯವಾಗಿ ಇವತ್ತು ಹಳ್ಳಿಗಳಲ್ಲಿ ಏನಾದ್ರು ಹಸಿರು ಟವಲ್ಲು ಇವತ್ತು ಅವತ್ತಿನ ದಿವಸ ಸರ್ಕಾರಗಳೇ ಎದುರುದು, ಸರ್ಕಾರಗಳನ್ನೇ ಬೀಳಿಸಿದ್ರು. ಯಾವುದೇ ಕಾರಣಕ್ಕೂ ರೈತ ಒಂದು ಕಿಚ್ಚು ಅವನ ಒಂದು ನೋವನ್ನ ಪ್ರತಿಭಟಿಸ್ಕೊಂಡು ಎದ್ರೆ ಯಾವ ಸರ್ಕಾರಗಳು ಉಳಿದಿಲ್ಲ ಅನ್ನುವಂಥದ್ದನ್ನ ತೋರಿಸ್ಕೊಟ್ರು. ಒಬ್ಬ ಹಸಿರು ಟವಲ್ನ ಇವತ್ತು ತಾಲೂಕು ಆಫೀಸಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಚೇರ್ಮನ್ರು ಪಡೆಯವ್ರನ್ನೇ ಕರ್ಕೊಂಡು ಹೋಗ್ಬೇಕಾಯ್ತು ಅವತ್ತು ದಿವಸ. ಇವತ್ತು ಕಮಿಷನ್ ಎದುರುಗಡೆ ಚೇರ್ ಹಾಕೊಂಡು ಕುಂತ್ಕೊಂಡು ಅಂತ ಕೆಲಸ ಬಂದದ್ದು ಧೈರ್ಯ ತಂದ್ಕೊಟ್ಟದ್ದು ಈ ಪುಣ್ಯಾತ್ಮ. ಇವತ್ತು ಕಾನೂನು ಯಾವ ರೀತಿ ಇದೆ, ರೈತನಿಗೆ ಏನೇನು ಕಾನೂನುಗಳಿವೆ, ಸರ್ಕಾರಿ ನೌಕರರು ನಮ್ಮನ್ನ ಆಳ್ಗಳು ನಮ್ಮನ್ನು ಹೇಳ್ದಂಗೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಎಲ್ಲ ಊರಲ್ಲಿ ಒಂದು ಬೋರ್ಡ್ ಬರ್ಸಿದ್ರು ಸಹ ಅಪ್ಪಣೆ ಇಲ್ಲದೆ ಊರೊಳಗಡೆ ಪ್ರವೇಶವಿಲ್ಲ, ಸೋಮವಾರ ರೈತರಿಗೆ ರಜಾ ದಿನ. ಸಾರ್, ಎಂಥ ಒಂದು ವಾಕ್ಯ ಇದು. ಅವತ್ತು ದಿವಸ ಏನ್ ಸಾರ್, ಅವತ್ತು ದಿವಸ ಒಂದು ದೌರ್ಜನ್ಯ ದರ್ಪ ಎಲ್ಲ ಪೂರ್ತಿ ಬ್ರಿಟಿಷರಿಗಿಂತ ಹೆಚ್ಚು ನಡೀತಾ ಇರೋದು. ಇವತ್ತು ರಾಜಾರೋಷವಾಗಿ ಹಳ್ಳಿಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ಧೈರ್ಯವಾಗಿ ಬದುಕ್ತಾವನೆ, ಅವನಿಗೆ ವೈಜ್ಞಾನಿಕ ಬೆಲೆಗೋಸ್ಕರ ಹೋರಾಟ ಮಾಡ್ತಾವೆ ಅಂತಂದ್ರೆ ಈ ಪುಣ್ಯಾತ್ಮನ ಕೊಡುಗೆ ಅಂತ ಹೇಳ್ತಾ ನನ್ನ ಎರಡು ಮಾತು.
ಕಾರ್ಯಕ್ರಮದಲ್ಲಿ ಪುರಸಭಾ ಮಾಜಿ ಅಧ್ಯಕ್ಷ ಎಂಸಿ ಬಸವರಾಜು, ಶಿಕ್ಷಕ ಸಾಹಿತಿ ಬಿ ವಿಹಳ್ಳಿ ನಾರಾಯಣ್, ಪ್ರಗತಿಪರ ಸಂಘಟಕ ಕೆಟಿ ಶಿವಕುಮಾರ್, ಸುಮುಖ ನಿಧಿ ಬ್ಯಾಂಕ್ ಅಧ್ಯಕ್ಷ ಕುಂದನಕುಪ್ಪೆ ಕುಮಾರ್, ಅಹಿಂದ ಸಂರಕ್ಷಣಾ ವೇದಿಕೆಯ ಸಂಘಟನಾ ಕಾರ್ಯದರ್ಶಿ ಶಶಿಕುಮಾರ್ ಪಿ, ಶಿಕ್ಷಕರಾದ ರಾಮಲಿಂಗಯ್ಯ, ಸೋಮಶೇಖರ್, ರಾಜಯ್ಯ ಚಾಮನಹಳ್ಳಿ, ಜಯಂತಿಲಾಲ್ ಪಾಟೀಲ್, ಬಿಪಿ ಗಿರೀಶ್ ಹಾಗೂ ಇತರರು ಹಾಜರಿದ್ದರು.